Hi hello ನಮಸ್ಕಾರ, welcome back to my YouTube channel. Udaya ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಜನಪ್ರಿಯ ಧಾರಾವಾಹಿಯಾಗಿರುವ ಗಂಗೆ ಗೌರಿ ಧಾರಾವಾಹಿಯು ಇದೀಗ ಮುಕ್ತಾಯವನ್ನು ಕಾಣಲಿದೆ. ಇದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡುತ್ತಿದ್ದರೆ ಉಚಿತವಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ. ನೀವು ಸಹಿತ ಗಂಗೆ ಗೌರಿ ಧಾರಾವಾಹಿಯನ್ನು ಇಷ್ಟಪಡುವುದಾದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ವೃದ್ಧಿ ಕ್ರಿಯೇಷನ್ ಅವರ ನಿರ್ಮಾಣದಲ್ಲಿ ಮತ್ತು ವಿನೋದ್ ದೊಡ್ಡಾಳೆ ಅವರ ನಿರ್ದೇಶನದಲ್ಲಿ ಮೂಡಿಬಂದಿದ್ದ ಗಂಗೆ ಗೌರಿ ಧಾರಾವಾಹಿ ಇದೀಗ ಅಂತ್ಯವನ್ನು ಕಾಣಲಿದೆ. ಈ ಧಾರಾವಾಹಿಯಲ್ಲಿ ದರ್ಶನ್ ಚಂದ್ರಪ್ಪ ಅವರು ನಾಯಕರಾಗಿ ಮತ್ತು ವಿದ್ಯಾಶ್ರೀ ಮತ್ತು ದರ್ಶಿನಿ ಗೌಡ ಅವರು ಪ್ರಮುಖ ಪಾತ್ರವನ್ನು ನಿರ್ವಹಿಸುತ್ತಿದ್ದರು. ಅಕ್ಕ ತಂಗಿಯ ಅಪೂರ್ವ ಬಾಂಧವ್ಯ ಕಥೆಯನ್ನು ಹೊಂದಿದ್ದ ಗಂಗೆ ಗೌರಿ ಧಾರಾವಾಹಿ ಡಿಸೆಂಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆರಂಭಗೊಂಡಿತ್ತು. ಜನರ ಮೆಚ್ಚುಗೆಯನ್ನು ಪಡೆದುಕೊಂಡಿತ್ತು. ಗಂಗೆ ಗೌರಿ ಧಾರಾವಾಹಿ ಕಡಿಮೆ ಟಿ ಆರ್ ಪಿಯನ್ನು ಪಡೆದುಕೊಳ್ಳುವ ಕಾರಣದಿಂದ ಮತ್ತು ಹೊಸ ಧಾರಾವಾಹಿಗೆ ಅವಕಾಶ ಮಾಡಿಕೊಡಬೇಕಾಗಿದೆ. ಫೆಬ್ರವರಿ ಹದಿನೇಳರಿಂದ ಅನುಪಲ್ಲವಿ ಎಂಬ ಹೊಸ ಧಾರಾವಾಹಿ ಉದಯ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಕಾರಣಕ್ಕಾಗಿ ಗಂಗೆ ಗೌರಿ ಧಾರಾವಾಹಿಯು ಅಂತ್ಯ ಕಾಣಲಿದೆ. ಇನ್ನು ಅಂತಿಮ ಸಂಚಿಕೆಗಳು ಈ ವಾರ ಪ್ರಸಾರವಾಗಲಿದೆ. ಗಂಗೆ ಗೌರಿ ಮುಕ್ತಾಯದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ.